Seat capacity thirty three members. ಅದರಲ್ಲಿ ನಾವು ಒನ್ ಸಿಕ್ಸ್ಟಿ ಮೆಂಬರ್ಸ್ ಹಾಕ್ತೀವಿ. ಒನ್ ಸಿಕ್ಸ್ಟಿ ಮೆಂಬರ್ಸ್ ಹಾಕಿದಾಗ ಮತ್ತೆ ಅಲ್ಲಿ ಗೊಲ್ಲರಟ್ಟಿಯಿಂದ ಸಹ ಒಂದು ಹದಿನೈದು ಸೀಟ್ ಬರ್ತವೆ. ಡೈಲಿ ಅವ್ರನ್ನ ಬಿಟ್ಟೋಗೋ ಪರಿಸ್ಥಿತಿ ಬರುತ್ತೆ. ಡೈಲಿ ಮಕ್ಳ ಹತ್ರ ದುಡ್ಡು ಇರಬೇಕಲ್ಲ ಚಾರ್ಜಿಗೆ ಬರೋಕ್ಕಾದ್ರು. ಅವ್ರು ಎಲ್ಲಿ ಹೋಗ್ತಾರೆ? ಮತ್ತೆ ಅವ್ರು ಬರೀ ಹೈಸ್ಕೂಲ್ ಮಕ್ಕಳು ಅವ್ರು ನೋಡಿದ್ರೆ. ಅದಕ್ಕೋಸ್ಕರ ನಮಗೆ ಇನ್ನೊಂದು ಬಸ್ ಆದರೂ ವ್ಯವಸ್ಥೆ ಮಾಡಬೇಕು, ಇಲ್ಲ ಎರಡು ಬಸ್ ಆದರೂ ಬಿಡಬೇಕು, ಇಲ್ಲಾಂದರೆ ಸಪ್ರೇಟ್.
ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು? ದಿನ ಶಾಲೆ ಕಾಲೇಜುಗಳಿಗೆ ಒದ್ದಾಡುತ್ತಾ ಬರುವ ವಿದ್ಯಾರ್ಥಿಗಳು. ಕೂಡ್ಲಿಗಿ ತಾಲೂಕಿನ ಕೆಎಸ್ಆರ್ಟಿಸಿ ಬಸ್ನಲ್ಲಿ ತೊಂಬತ್ತರಿಂದ ನೂರ ಹತ್ತು ವಿದ್ಯಾರ್ಥಿಗಳನ್ನ ಒಂದೇ ಬಸ್ನಲ್ಲಿ ತುಂಬಲಾಗಿದೆ ಎಂಬ ಆರೋಪ. ದಿನನಿತ್ಯ ಗುಡೇಕೋಟೆ ಭಾಗದ ವಿದ್ಯಾರ್ಥಿಗಳಿಗೆ ಹರಸಾಹಸ ಪಟ್ಟು ತಮ್ಮ ತಮ್ಮ ಊರುಗಳಿಗೆ ತೆರಳುವ ಪರಿಸ್ಥಿತಿ ಎದುರಾಗಿದೆ. ವಿದ್ಯಾರ್ಥಿಗಳು ಜೀವವನ್ನ ಹಂಗನ್ನ ತೊರೆದು ಬಸ್ಸಿನ ಡೋರ್ಗಳಲ್ಲಿ ನೇತಾಡಿಕೊಂಡು ಹೋಗುವ ಸ್ಥಿತಿ ಕೂಡ್ಲಿಗಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ಒದಗಿ ಬಂದಿದೆ. ಒಂದೇ ಬಸ್ನಲ್ಲಿ ತೊಂಬತ್ತರಿಂದ ನೂರ ಹತ್ತು ವಿದ್ಯಾರ್ಥಿಗಳನ್ನ ತುಂಬಿದಕ್ಕೆ ನಡು ರಸ್ತೆಯಲ್ಲಿ ನಿಲ್ಲಿಸಿ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಡು ರಸ್ತೆಯಲ್ಲಿ ಬಸ್ ಬದಲಾವಣೆ ಮಾಡಿದ ಡಿಪೋದವರು ದಿನನಿತ್ಯ ಇದೇ ಗೋಳುರಿ. ಅನೇಕ ಬಾರಿ ಡಿಪೋ ಮ್ಯಾನೇಜರ್ಗೆ ದೂರು ಸಲ್ಲಿಸಿದ್ರು ಕೂಡ ಡಿಪೋ ಮ್ಯಾನೇಜರ್ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ವಿದ್ಯಾರ್ಥಿಗಳ ದಿನನಿತ್ಯ ಮನೆಗೆ ತೆರಳುವಾಗ ಬಸ್ನ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಎಂದು ಬಿಎಡಿ ಮತ್ತು ಬಿಎ ವಿದ್ಯಾರ್ಥಿಗಳು ನಮ್ಮ ವಾಹಿನಿಯ ಮುಂದೆ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ.
ಟೋಟಲ್ ನೂರ ಎಂಬತ್ತು ಸೀಟು ಹುಡುಗರು
ಗುಡೇಕೋಟೆ ಭಾಗದಲ್ಲಿ.
ಹಾಂ
ಗುಡೇಕೋಟೆ ಭಾಗದಾರ.
ಹಾಂ
ನೂರ ಎಂಬತ್ತು ಜನಕ್ಕೆ ಒಂದೇ ಬಸ್ ಬಿಟ್ಟಿದ್ದಾರೆ.
ಅಣ್ಣ, ಗ್ರೂಪ್ ಐತೆ ಅಣ್ಣ, ಗ್ರೂಪ್ ಐತೆ
ಹಾಂ ಒಂದೇ ಬಸ್.
ಹಾ, ಎರಡು ಮೂರು ಬಸ್ ಹೋಗೋದು ಒಂದೇ ಬಸ್ಸಲ್ಲಿ ಹೋಗ್ತಿದ್ದಾರೆ ಹುಡುಗರು. ಅಲ್ಲಿ ಕುಂದ್ರಕ್ಕೆಲ್ಲ ನಿಂದ್ರಕ್ಕೆ ಜಾಗ ಆಗ್ತಿಲ್ಲ ಅಂತ ಒಳಗಡೆ.
ಅಣ್ಣ. ತೊಂಬತ್ತೇಳು ಹತ್ತು ಅರವತ್ತ್ಮೂರು
ತೊಂಬತ್ತೇಳು ಹತ್ತು ಅರವತ್ತ್ಮೂರು.
ಗ್ರೂಪ್ ಐತೆ. ನೂರ ಎಂಬತ್ತೇನು ಎಲ್ಲ ಅದೀವಿ. ಇನ್ನು ಹುಡುಗರು ಬಿಟ್ಟು ಹೋಗಿವಿ.
ಈ ಸಮಸ್ಯೆ ಎಷ್ಟು ದಿನದಿಂದ ಇದೆ?
ಹದಿನೈದು ದಿನದ ಕಂಟಿನ್ಯೂ ಹೋಗ್ತೀವಿ. ನಿಮ್ಮ ನಾಳೆ ಬಿಡ್ತೀವಿ, ನಾಳೆ ಬಿಡ್ತೀವಿ.
ಸಮಸ್ಯೆ ಇರೋದು ಇದು ಸ್ಕೂಲ್ ಸ್ಟಾರ್ಟ್ ಆದಾಗ್ಲಿ ಸರ್. ಫಸ್ಟ್ಗೇನು ಇರಲಿಲ್ಲ ಇದು, ಯಾಕಂದ್ರೆ ಅವ್ರು ರಜೆ ಇತ್ತು, ಅವಾಗೇನು ಅನಿಸ್ತಿರ್ಲಿಲ್ಲ. ಸ್ಕೂಲ್ ಸ್ಟಾರ್ಟ್ ಆದಾಗ್ಲಿ ಸಹ ಈ ಸಮಸ್ಯೆ ಒನ್ ಮಂತಿಂದ.
ಹೋದ ಸರಿ ಡಿಪೋ ಮ್ಯಾನೇಜರ್ ಇದ್ದಾಗ ಎಲ್ಲ ವ್ಯವಸ್ಥೆ ಮಾಡ್ತಿದ್ರಾ?
ಹಾಂ, ಅವಾಗ ವ್ಯವಸ್ಥೆ ಮಾಡಿಕೊಟ್ಟಿದ್ರು ಅವರು.
ಹಾಂ
ಅವಾಗೇನು ತೊಂದರೆ ಇರಲಿಲ್ಲ, ಈ ಥರ ತೊಂದರೆ ಇರಲಿಲ್ಲ ಅವಾಗ.
ನಾ ತಿಪ್ಟಳ್ಳಿ ಗಾಡಿಗೆ
ಹಾಂ
ಹಾಂ ಹಾಂ ಅವಾಗಿತ್ತು, ಇವಾಗ ಹಾಂ
ಕಕ್ಕೊಪ್ಪ ತಿಪ್ಟಳ್ಳಿ ಸಪ್ರೇಟ್ ಗಾಡಿ ಇತ್ತು. ಅದನ್ನ ತೆಗೆದು ಸಿ ಎಸ್ ಪುರ ಮಾಡಿದ್ರು, ಕಕ್ಕೊಪ್ಪ ಇದಕ್ಕೆ ಮಾಡಿದ್ರು. ಅವಾಗಲೇ ಸಮಸ್ಯೆ.
ಸಮಸ್ಯೆ.
ಅಂದರೆ ಈ ಸಮಸ್ಯೆಗಳು ಸರಮಾಲೆ ಇದೆ K S R T C ಡಿಪೋದಲ್ಲಿ. ನಿಮ್ಮ ಹೆಸರು?
ನನ್ನ ಹೆಸರು ತಿಪ್ಪೇಸ್ವಾಮಿ.
ಏನು ಎಜುಕೇಷನ್ ಮಾಡಿದ್ರಿ ನೀವು?
ಬಿ ಎಡ್ Kiran Kumar B Ed.